Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Vijayanagara ಜಿಲ್ಲೆಯ ಹೊಸಪೇಟೆ ತಾಲೂಕಿನ ದರೋಜಿ ಕರಡಿಧಾಮದ ಬಳಿ ಸ್ಕಾಪ್ಸ್ ಗೂಬೆ ಪತ್ತೆಯಾಗಿದೆ. ವಿಶಿಷ್ಟ ಕಿವಿಯಂತಹ ಗರಿ, ಛದ್ಮ ವೇಷಧಾರಿಯ ಸ್ಕಾಪ್ಸ್ ಗೂಬೆ ಪತ್ತೆಯಾಗಿದೆ. ಗೂಬೆಯ ಪಾತ್ರದಲ್ಲಿ ಚಿಕ್ಕದಾಗಿದ್ದು, ಅಂದರೆ ಗಾತ್ರದಲ್ಲಿ ಚಿಕ್ಕದಾಗಿದ್ದು, 20ರಿಂದ 25 ಸೆಂಟಿಮೀಟರ್ ಉದ್ದವಿದ್ದು ಬೂದು ಬಣ್ಣದ್ದಾಗಿದೆ. ಹಾಗೆಯೇ ಕಣ್ಣು ಕಡು ಬಣ್ಣ ಇದೆ. ದೇಹದ ಬಣ್ಣ ಸುತ್ತಲಿನ ಪರಿಸರಕ್ಕೆ ಹೊಂದಿಕೊಳ್ಳುವುದರಿಂದ ಹಗಲಿನಲ್ಲಿ ಇದನ್ನು ಪತ್ತೆ ಹಚ್ಚೋದು ಕಷ್ಟ. ನೋಡ್ತಾ ಇದ್ದೀವಿ ಗೂಬೆ. ಇದು ಕೂವ ಶಬ್ದವನ್ನು ಸಬ್ಯಸಾಚಿ ರಾಯ್ ಮತ್ತು ಶ್ರೀಧರ್ ಹಿಂಬಾಲಿಸಿದಾಗ ಪತ್ತೆಯಾಗಿದೆ. ಈ ಭಾಗದಲ್ಲಿ ಈ ಪ್ರಭೇದ ಪತ್ತೆಯಾಗಿರುವುದು ಅಚ್ಚರಿ ಮೂಡಿಸಿದೆ ಅಂತ ವನ್ಯಜೀವಿ ಛಾಯಾಗ್ರಾಹಕ ಪರಿಸರವಾದಿ ಪಂಪಯ್ಯ ಸ್ವಾಮಿ ಹಳೆಮಠ ಅವರು ಹೇಳಿದ್ದಾರೆ. ಗೂಬೆ ನಾರ್ಮಲಾಗಿ ಮಾತಾಡ್ತಿರ್ತೀವಿ ನಾವು ಆಡು ಭಾಷೆಯಲ್ಲಿ, ಏನು ಗೂಬೆ ಥರ ಕಾಣಿಸ್ತೀಯ ಮಾತಾಡ್ತೀಯ ಅಂತ. ಬಟ್ ಗೂಬೆನ ನೋಡಿರೋರು ಬಹಳ ಕಡಿಮೆ, ಅದು ಕಾಣಿಸೋದು ಕೂಡ ಬಹಳ ಅಪರೂಪ. ಅದು ದರೋಜಿ ಕರಡಿಧಾಮ ಇದೆ ಅಲ್ವಾ, ಅಲ್ಲಿ ಈ ಒಂದು ಅಪರೂಪದ ಗೂಬೆ ಪತ್ತೆಯಾಗಿದೆ. ಕಿವಿಯಂತಹ ಗರಿ ಇದೆ ನೋಡಿ, ಅದರ ಗರಿ ನೋಡ್ತಾ ಇದ್ದೀವಿ, ಸೇಮ್ ಟು ಸೇಮ್ ಕಿವಿ ಥರನೇ ಕಾಣಿಸ್ತಾ ಇದ್ದಾವೆ. ಜೊತೆಗೆ ಕಣ್ಣು ನೋಡಿ, ಕಣ್ಣಿನ ಬಣ್ಣ ಹೇಗಿದೆ. ಇದು ಛಾಯಾಗ್ರಾಹಕ ಇದ್ದಾರಲ್ವ ಪರಿಸರವಾದಿ ಪಂಪಯ್ಯ ಸ್ವಾಮಿ ಮಳೆಮಠ್ ಇದನ್ನು ಪತ್ತೆ ಮಾಡಿದ್ದಾರೆ. ಈ ಭಾಗದಲ್ಲಿ ಅದು ಕಂಡು ಬಂದಿದ್ದು ನಿಜಕ್ಕೂ ಅಚ್ಚರಿಯನ್ನು ಹುಟ್ಟಿಸಿದೆ.